ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳದಲ್ಲಿ ಕೊನೆಗೂ ಗವಿಮಠದ ಸ್ವಾಮೀಜಿಗಳ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಬಲ್ಡೋಟಾ ಕಂಪನಿಯ ಹೊಸ ಕೈಗಾರಿಕೆ ಸ್ಥಾಪನೆಯ ಸಿದ್ಧತೆಯನ್ನು ನಿಲ್ಲಿಸಿ ಕೈಗಾರಿಕಾ ಸ್ಥಾಪನೆ ಎಲ್ಲಾ ಕಾರ್ಖಾನೆ ಸಿದ್ಧತೆಗಳನ್ನು ನಿಲ್ಲಿಸುವಂತೆ ಸಿಎಂ ಅವರು ಸೂಚನೆ ನೀಡಿದ್ದಾರೆ. BSPL ಬಲ್ಡೋಟಾ ಕಾರ್ಖಾನೆ ನಿಲ್ಲಿಸದೆ ಹೋದರೆ ಜನ ಜಾನುವಾರುಗಳ ಮೇಲೆ ಪರಿಣಾಮ ಬೀರುತ್ತದೆ ಎನ್ನುವ ಸಲುವಾಗಿ ಗವಿಮಠದ ಶ್ರೀಗಳವರು ಸಭೆಯಲ್ಲಿ ಕಣ್ಣೀರಿಟ್ಟಿದ್ರು. ಸಿಎಂ ಸಿದ್ದರಾಮಯ್ಯನವರು ಕೊಪ್ಪಳದ ಗವಿಮಠದ ಶ್ರೀಗಳ ಕಣ್ಣೀರಿಗೆ ಕರಗಿದ ರಾಜ್ಯ ಸರ್ಕಾರ. ರಾಜ್ಯ ಮುಖ್ಯ ಕಾರ್ಯದರ್ಶಿ ಕೊಪ್ಪಳ ಡಿಸಿ ಅವರಿಗೆ ಸೂಚಿಸಿದ ಸಿಎಂ ಸಿದ್ದರಾಮಯ್ಯನವರು ಕೊಪ್ಪಳ ಸಮೀಪದಲ್ಲಿ BSPL ಕೈಗಾರಿಕಾ ಒಂದು ಸ್ಥಾಪಿಸದಂತೆ ಹೋರಾಟ ನಡೆದಿತ್ತು. ಕೊಪ್ಪಳ ಜಿಲ್ಲೆ ಹಾಲಿ ಮಾಜಿ ಶಾಸಕರು ಸಚಿವರ ನಿಯೋಗ ಒಂದು ಸಿಎಂ ಭೇಟಿ ಮಾಡಿ ಗಮನ ಸೆಳೆದ ಹಿನ್ನೆಲೆಯಲ್ಲಿ ಕೊನೆಗೂ ಕೊಪ್ಪಳದಲ್ಲಿ ಕೊನೆಗೂ ಗವಿಮಠದ ಶ್ರೀಗಳ ಸ್ವಾಮೀಜಿಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ. ಜೊತೆಗೆ ಕೊಪ್ಪಳದ ಎಲ್ಲ ರೈತ ಸಂಘಟನೆ ಪದಾಧಿಕಾರಿಗಳಿಗೆ ಜಯ ಸಿಕ್ಕಿತು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಮಾಧ್ಯಮಗಳ ಮೂಲಕ ತಿಳಿಸಿದ್ದಾರೆ. ಗವಿಮಠದ ಶ್ರೀಗಳಿಗೆ, ಸಿಎಂ ಸಿದ್ದರಾಮಯ್ಯನವರಿಗೆ ಹಾಗೂ ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳಿಗೆ, ಜಿಲ್ಲಾ ಎಲ್ಲ ರೈತ ಬಾಂಧವರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ಇಂದು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಸಹೋದರರಾಗಿರುವಂತಹ ಶಿವರಾಜ್ ತಂಗಡಗಿ ಅವರ ನೇತೃತ್ವದಲ್ಲಿ ಅವರ ಮನೆಯಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಸಂಸದರು, ಮಾಜಿ ಸಂಸದರು, ಶಾಸಕರುಗಳು ಪಕ್ಷಾತೀತವಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ಕೊಪ್ಪಳ ನಗರದಲ್ಲಿ ಏನು ಕೆಲ ದಿನಗಳ ಹಿಂದೆ ನಡೆದಾಡುವ ದೇವರಾಗಿರುವಂತಹ ನಮ್ಮ ಕೊಪ್ಪಳ ಗವಿಮಠದ ಅಭಿನವ ಗವಿಶ್ರೀಗಳವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಅದರ ಫಲವಾಗಿ, ಅದನ್ನು ಮುಂದುವರೆದ ಭಾಗವಾಗಿ ಇವತ್ತು ಶಿವರಾಜ್ ತಂಗಡಗಿ ಅವರ ಮನೆಯಲ್ಲಿ ಒಂದು ಸಭೆಯನ್ನು ಸೇರಿ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಯಾವುದೇ ಒಂದು ರೀತಿಯಲ್ಲಿ ಕೂಡ ಬಲ್ಡೋಟ ಸ್ಟೀಲ್ ಪ್ಲಾಂಟ್ ಕೊಪ್ಪಳದಲ್ಲಿ ನಿರ್ಮಾಣ ಆಗಬಾರದು, ಜನ ವಿರೋಧಿ ಒಂದು ಕೆಲಸ ಅದಾಗಿರೋ ಕಾರಣ ಜನರ ಆರೋಗ್ಯದ ದೃಷ್ಟಿಯಿಂದ, ಕೊಪ್ಪಳ ನಗರದ ಒಂದು ನೈರ್ಮಲ್ಯದ ದೃಷ್ಟಿಯಿಂದ ಇವತ್ತೇನು ಎಲ್ಲರೂ ಕೂಡ ನಾವು ಸೇರಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ನಾವೆಲ್ಲರೂ ಕೂಡ ಭೇಟಿ ಮಾಡಿದಾಗ ನಮ್ಮೆಲ್ಲರ ಮನವಿಯನ್ನ ಅವರು ಪರಿಗಣಿಸಿ ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಅವರು ಫೋನ್ ಮಾಡಿ SP ಅವರನ್ನ ಒಂದೇ ಕ್ಷಣದಲ್ಲಿ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಆ ಕಾರ್ಖಾನೆಗೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳನ್ನ ಸ್ಥಗಿತಗೊಳಿಸಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಕೆಲಸ ಕೂಡ ಅಲ್ಲಿ ಮುಂದೆ ಬರಬಾರದು, ಇದು ಜನವಿರೋಧಿ ಕಾರ್ಖಾನೆ ಆಗಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಅವರು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಏನು ಆದೇಶವನ್ನು ಕೊಟ್ಟಿದ್ದಾರೆ, ಇಡೀ ಕೊಪ್ಪಳ ಜಿಲ್ಲೆಯ ಮಹಾಜನತೆಯ ಪರವಾಗಿ, ಕೊಪ್ಪಳ ನಗರದ ಎಲ್ಲ ಮಹಾಜನತೆಯ ಪರವಾಗಿ ಮತ್ತು ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ಹೃದಯಪೂರ್ವಕ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವಲ್ಲಿ ಸಲ್ಲಿಸಿದ್ದೇವೆ. ಮತ್ತು ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ಈ ವಿಷಯವನ್ನ ಗಮನಿಸಿ ಎಲ್ಲ ಜನರ ದೃಷ್ಟಿಗೆ ಮುಖ್ಯಮಂತ್ರಿಗಳ ಕಾರ್ಯವನ್ನ ಜನರ ದೃಷ್ಟಿಗೆ ತಗೊಂಡು ಬರುವಂತ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿ ನನ್ನ ಮನವಿ.
ಕೊಪ್ಪಳದಲ್ಲಿ ಬಲ್ಡೋಟಾ ಕಾರ್ಖಾನೆ ಒಂದು ಬಂದ್ ಮಾಡ್ಬೇಕಂತೇಳಿ ಗವಿಸಿದ್ದೇಶ್ವರ ಶ್ರೀಗಳು ಅವ್ರ ನೇತೃತ್ವದೊಳಗೆ ದೊಡ್ಡ ಮಟ್ಟದ ಒಂದು ಹೋರಾಟ ಎಲ್ಲ ಒಂದು 25ರಲ್ಲಿ ಒಂದು 200 ಸಂಘಟನೆ ಎಲ್ಲದರ ಸೇರ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ಆ ಹೋರಾಟ ಪ್ರತಿಫಲವಾಗಿ ಇವತ್ತು ಏನು ಮುಖ್ಯಮಂತ್ರಿ ಅವರು ಈಗ ಅದನ್ನು ಬಂದ್ ಮಾಡ್ರಿ, ಶೀಘ್ರದಲ್ಲಿ ಅದು ಜನರಿಗೆ, ಆ ಕೊಪ್ಪಳ ಜಿಲ್ಲಾ ಜನರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ಶೀಘ್ರದಲ್ಲಿ DC ಅವರಿಗೆ ಒಂದು ಪ್ರತಿಕ್ರಿಯೆ ಸಲ್ಲಿಸಿ ಅವ್ರು ಬಂದ್ ಮಾಡೋಕೆ ಅವ್ರಿಗೆ ಒಂದು ಆದೇಶ ಕೊಟ್ಟು ಇದನ್ನು ಮಾಡಿದರು. ಅದೇ ಥರನಾಗಿ ನಮ್ಮ ಹೋರಾಟ ಆದ ತಕ್ಷಣವೇ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲ ಸೇರ್ಕೊಂಡು ಒಂದು ವಿವಿಧ ಪಕ್ಷ, ಆ ಪಕ್ಷ ಈ ಪಕ್ಷ ಅನ್ಲಾರ್ದೇ ಅವರೆಲ್ಲರೂ ಒಂದು ಜನರನ್ನು, ನಮ್ಮ ಜಿಲ್ಲೆ ಜನರು ಉಳಿಸೋ ಸಲುವಾಗಿ ಅವರೊಂದು ಸಭೆ ಮಾಡಿ ಮುಖ್ಯಮಂತ್ರಿ ಅವ್ರು ಭೇಟಿಯಾಗಿ ಅವ್ರ ಮನವಿ ಸಲ್ಲಿಸಿ ಅದು ಒಂದು ಅನುಕೂಲತೆ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಕಾರ್ಖಾನೆ ಬಂದ್ ಮಾಡೋಂಥ ವ್ಯವಸ್ಥೆ ಆಗಿದೆ. ಅವ್ರಿಗೂ ಕೂಡ ಇವತ್ತು ನಮ್ಮ ಜಿಲ್ಲೆಯ ಶಾಸಕ, ಎಲ್ಲ ಶಾಸಕರಿಗೆ, ಮಾಜಿ ಶಾಸಕರಿಗೆ, ವಿಧಾನಸಭಾ ಪರಿಷತ್ ನಾಯಕರಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಆ ಬಂದ್ ಆಗಿದ್ದ ಪರವಾಗಿ. ಹಾಗೂ ನಮ್ಮ ಶ್ರೀಗಳಿಗೂ ನಾನು ಅದ್ರ ಜೊತೆಯಲ್ಲಿ ಅವ್ರಿಗೂ ಮನವಿ ಸಲ್ಲಿಸ್ತೀನಿ ಮೊದಲು. ಯಾಕಂದರೆ ಶ್ರೀಗಳು ಅದ್ರ ನೇತೃತ್ವದೊಳಗೆ ಎಲ್ಲ ರೈತರು ಒಂದು ಒಗ್ಗೂಡಿಸಿ ಒಂದು ಹೋರಾಟ ಮಾಡಿದ್ದಕ್ಕೆ ಅವ್ರಿಗೂ ಒಂದು ಧನ್ಯವಾದಗಳು, ಮುಖ್ಯಮಂತ್ರಿಗಳಿಗೂ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಇದೇ ಥರನಾಗಿ ಈಗ ಇದೇ ಮುಂದೆ ಈ ಕಾರ್ಖಾನೆ ಅಂತ ಏನದಾವು, ಮುಂದೆ ನಮ್ಗೆ ಇದ್ದ ಕಾರ್ಖಾನೆ ಸಾಕಾಗೈತಿ, ಮುಂದೆ ಯಾವ ಕಾರ್ಖಾನೆನೂ ಇನ್ನು ಮುಂದೆ ನಮ್ಮ ಜಿಲ್ಲೆಗೆ ತರಬಾರ್ದು. ಈಗ ಅದೇ ಥರನಾಗಿ ಈಗ ಏನು ಕಂಪ್ನಿ ವಿಂಡ್ ಪವರ್ ಕಂಪ್ನಿ ಬರಕತ್ತೇವು, ಕರೆಂಟಿನ ಕಂಬ ಬರಕತ್ತೇವು, 410 KB 420 KB current ಕಂಬ ಹಾಕತ್ತಾರ. ಅದಕ್ಕೆ ಸತ್ಯ ಇವತ್ತು ಒಂದು ದಾರಿ ತೊಗೊಳೋದು, ಅದಕ್ಕೆ ಕಂಬ ಹಾಕಕ್ಕೆ ಜಾಗ ಭೂಮಿ ತೊಗೊಳೋದು, ಫಲವತ್ತಾದ ಭೂಮಿ ತೊಗೊಂಡು ರೈತರನ್ನ ಹಾಳು ಮಾಡಕತ್ತಾರ. ಅನ್ನ ಹಾಕನ್ ರೈತರನ್ನ ಹಾಳು ಮಾಡಿದ್ರೆ ಮುಂದೆ ಇವತ್ತು ತುತ್ತು ಅನ್ನ ಸಹಿತ ನಮ್ಮ ಜಿಲ್ಲೆಯಲ್ಲೇ ಸಿಗದಂತಾಗುತ್ತೆ. ಹಾಗಾಗಿ ನಾವು ಮುಂದೆ ಯಾವುದಕ್ಕೂ ಕೊಟ್ಟರೆ ಸಹಿತ ರದ್ದು ಮಾಡಬೇಕು. ಮುಂದೆ ಯಾವುದೋ ಪರ್ಮಿಷನ್ ರಾಜ್ಯ ಸರ್ಕಾರ ಆಯ್ತು ಕೇಂದ್ರ ಸರ್ಕಾರ ಆಯ್ತು ಕೊಡಬಾರ್ದು ಅಂತೇಳಿ ಈ ಮಾಧ್ಯಮ ಮೂಲಕ ನಾನು ಒಂದು ಅಭಿನಂದನೆ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮನವಿ ಮೂಲಕ ಮನವಿ ಮಾಡ್ಕೊಂಡಿದ್ದೀನಿ ಮಾಧ್ಯಮ ಮೂಲಕ. ಧನ್ಯವಾದಗಳು.
ಏನ್ 24ರದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟ್ಟನು ಯಾರು ನಿಲ್ಲಲ್ಲ.
ಎಲ್ಲರೂ ಜವಾಬ್ದಾರಿ.
ಅಷ್ಟೇ. ಅದು ಏನು 24, 25 ಅಂತಿಲ್ಲ.
ಹಾ ಹಾ ಹಂಗ
ಅದನ್ನ ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಹಾ.
ಏ ನೋ ನೋ.